ನೆಚ್ಚಿನ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಮಂಗಳೂರಿನ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇಗುಲದ ಮಹಿಮೆಯ ಬಗ್ಗೆ ತಿಳಿದುಕೊಳ್ಳೋಣ. ಕಟೀಲು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ದೇವಾಲಯ ಪಟ್ಟಣವಾಗಿದೆ. ಇದು ಮಂಗಳೂರಿನಿಂದ ಇಪ್ಪತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಕಟೀಲಿನಲ್ಲಿ ಐತಿಹಾಸಿಕ ಶ್ರೀ ದುರ್ಗಾಪರಮೇಶ್ವರಿ ದೇಗುಲವಿದೆ. ನಂದಿನಿ ನದಿಯ ಮಧ್ಯದಲ್ಲಿರುವ ದೇಗುಲದಲ್ಲಿ ಭ್ರಮರಾಂಬಿಕೆಯು ದುರ್ಗಾಪರಮೇಶ್ವರಿಯ ರೂಪದಲ್ಲಿ ಭಕ್ತರಿಂದ ನಿತ್ಯ ಪೂಜೆಯನ್ನು ಸ್ವೀಕರಿಸುತ್ತಿದ್ದಾಳೆ. ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯವು ಕರ್ನಾಟಕದ ಪ್ರಮುಖ ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ. ಅಲ್ಲದೆ ಕರ್ನಾಟಕದ ನಾಲ್ಕನೇ ಅತಿ ಶ್ರೀಮಂತ ದೇವಸ್ಥಾನವೆಂಬ ಖ್ಯಾತಿಯೂ ಇದೆ. ದೇಶ ವಿದೇಶದಾದ್ಯಂತ ಲಕ್ಷಾಂತರ ಭಕ್ತರನ್ನು ಹೊಂದಿರುವ ಕಟೀಲು ಶ್ರೀ ದುರ್ಗಾಪರಮೇಶ್ವರಿ ದೇವಿಯು ಪ್ರತಿನಿತ್ಯ ವಿವಿಧ ರೀತಿಯ ಅಲಂಕಾರದಿಂದ ಕಂಗೊಳಿಸುತ್ತಾಳೆ. ನವರಾತ್ರಿ ಹಾಗೂ ವಿಜಯದಶಮಿಯಂದು ದಶ ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ದೇವಿಯ ಆರಾಧನೆ ನಡೆಯುತ್ತದೆ. ಇಂತಹ ಪವಿತ್ರ ದೈವಿ ಕ್ಷೇತ್ರಕ್ಕೆ ತನ್ನದೇ ಆದ ಪೌರಾಣಿಕ ಹಿನ್ನೆಲೆ ಇದೆ. ಪುರಾಣ ಕಾಲದಲ್ಲಿ ಶುಂಭ ನಿಶುಂಭರೆಂಬ ರಾಕ್ಷಸರನ್ನು ಆದಿಪರಾಶಕ್ತಿಯು ಸಂಹರಿಸುತ್ತಾಳೆ. ಅದೇ ಸಂದರ್ಭ ಅವರ ಮಂತ್ರಿಗಳಲ್ಲಿ ಒಬ್ಬನಾದ ಅರುಣಾಸುರನು ರಣರಂಗದಿಂದ ಪಲಾಯನಗೈಯುತ್ತಾನೆ. ಕ್ರಮೇಣ ಅರುಣಾಸುರನು ಶುಕ್ರಾಚಾರ್ಯರ ಸಲಹೆಯಂತೆ ಸೃಷ್ಟಿಕರ್ತನಾದ ಬ್ರಹ್ಮದೇವನ ಕುರಿತು ಘೋರ ತಪಸ್ಸನ್ನಾಚರಿಸಲು ಮುಂದಾದ. ಮುಂದೆ ಅರುಣಾಸುರನ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಲು ಅರುಣಾಸುರನು ತನಗೆ ಯಾವುದೇ ಎರಡು ಕಾಲುಗಳ ನಾಲ್ಕು ಕಾಲುಗಳ ಜೀವಿಗಳಿಂದಲೂ ಆಯುಧಗಳಿಂದಲೂ ಮರಣ ಬಾರದಿರುವಂತೆ ವರವನ್ನು ಪಡೆಯುತ್ತಾನೆ. ಅಲ್ಲದೆ ಅರುಣಾಸುರನಿಗೆ ಗಾಯತ್ರಿ ಮಂತ್ರದ ಉಪದೇಶವೂ ಆಗಿರುತ್ತದೆ. ಆತ ಎಲ್ಲಿಯವರೆಗೆ ಗಾಯತ್ರಿ ಮಂತ್ರವನ್ನು ಪಠಿಸುತ್ತಿರುತ್ತಾನೋ ಅಲ್ಲಿಯ ತನಕ ಆತನಿಗೆ ಮರಣವಿರುವುದಿಲ್ಲ. ಹೀಗೆ ಬ್ರಹ್ಮದೇವನಿಂದ ವರವನ್ನು ಪಡೆದ ಅರುಣಾಸುರನು ತ್ರಿಲೋಕಕಂಟಕನಾದನು. ಭೂಲೋಕದಲ್ಲಿನ ಯಜ್ಞ ಯಾಗಾದಿಗಳನ್ನು ನಾಶಗೊಳಿಸಿದನು. ಅರುಣಾಸುರನ ಪಾಪಕೃತ್ಯಗಳು ಮಿತಿಮೀರಲು ಭೂಮಿಯಲ್ಲಿ ಭೀಕರ ಬರಗಾಲ ಆವರಿಸಿತು. ಭೂಮಿಯ ದುಸ್ಥಿತಿಯನ್ನು ಕಂಡ ಜಾಬಾಲಿ ಮಹರ್ಷಿಗಳು ಭೂಮಿಯ ಬರಗಾಲವನ್ನು ನೀಗಿಸಲು ಲೋಕ ಕಲ್ಯಾಣಕ್ಕಾಗಿ ಯಾಗವನ್ನು ನಡೆಸಲು ಕಾಮಧೇನುವನ್ನು ಕರೆತರಲು ದೇವಲೋಕಕ್ಕೆ ತೆರಳಿದರು. ಆದರೆ ಕಾಮಧೇನುವು ವರುಣಲೋಕಕ್ಕೆ ತೆರಳಿದ್ದರಿಂದ ದೇವೇಂದ್ರನು ಕಾಮಧೇನುವಿನ ಮಗಳಾದ ನಂದಿನಿಯನ್ನು ಜಾಬಾಲಿ ಮಹರ್ಷಿಗಳ ಜೊತೆ ಕಳುಹಿಸಲು ಮುಂದಾದನು. ಆದರೆ ನಂದಿನಿಯು ಜಾಬಾಲಿ ಮಹರ್ಷಿಗಳ ಜೊತೆಯಲ್ಲಿ ಭೂಮಿಗೆ ತೆರಳಲು ನಿರಾಕರಿಸಿದಳು. ಇದರಿಂದ ಕೋಪಗೊಂಡ ಜಾಬಾಲಿ ಮಹರ್ಷಿಗಳು, ಯಾವ ಭೂಮಿಗೆ ಬರಲು ನೀನು ನಿರಾಕರಿಸಿದೆಯೋ ಅದೇ ಭೂಮಿಯಲ್ಲೇ ನೀನು ನದಿಯಾಗಿ ಹರಿಯುವಂತಾಗಲಿ ಎಂದು ನಂದಿನಿಗೆ ಶಾಪವನ್ನು ನೀಡಿದರು. ಮಹರ್ಷಿಗಳ ಶಾಪದಿಂದ ಕಂಗಾಲಾದ ನಂದಿನಿ ಶಾಪ ವಿಮೋಚನೆಗಾಗಿ ಆದಿಶಕ್ತಿಯನ್ನು ಪ್ರಾರ್ಥಿಸಿದಳು. ನಂದಿನಿಯ ಮುಂದೆ ಪ್ರತ್ಯಕ್ಷಳಾದ ದೇವಿಯು, ನಂದಿನಿ, ನೀನು ಈಗ ನದಿಯಾಗಿ ಹರಿದು ಭೂಮಿಯ ಬರಗಾಲವನ್ನು ನೀಗಿಸು. ಮುಂದೆ ನಾನು ನಿನ್ನ ಮಗಳಾಗಿ ಜನಿಸಿ ನಿನ್ನನ್ನು ಶಾಪದಿಂದ ಮುಕ್ತಗೊಳಿಸುವೆ ಎಂದು ನಂದಿನಿಗೆ ಅಭಯವನ್ನು ನೀಡಿದಳು. ನಂದಿನಿ ನದಿಯಾಗಿ ಹರಿದು ಭೂಮಿಯ ಬರಗಾಲವನ್ನು ನೀಗಿಸಿದಳು.
ಅರುಣಾಸುರನ ಉಪಟಳ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದನ್ನು ಕಂಡ ದೇವಾನುದೇವತೆಗಳು ಈ ಸಂಕಷ್ಟ ಪರಿಹಾರಕ್ಕಾಗಿ ಆದಿಶಕ್ತಿಯ ಮೊರೆ ಹೋದರು. ದುಷ್ಟ ಅರುಣಾಸುರನನ್ನು ನಿಗ್ರಹಿಸುವ ಸಲುವಾಗಿ ಆದಿಶಕ್ತಿಯು ಸುಂದರ ಸ್ಫುರದ್ರೂಪಿ ಮೋಹಿನಿಯ ಅವತಾರದಲ್ಲಿ ರಾಕ್ಷಸನ ಮುಂದೆ ಪ್ರತ್ಯಕ್ಷಳಾದಳು. ಮೋಹಿನಿಯ ಅತಿಶಯ ಸೌಂದರ್ಯ ರಾಶಿಗೆ ಮಾರುಹೋದ ಅರುಣಾಸುರ ಆಕೆಯ ಮೇಲೆ ಮೋಹಗೊಂಡನು. ಅರುಣಾಸುರನ ಮನಸ್ಸು ಚಂಚಲಗೊಳ್ಳುತ್ತಿರುವುದನ್ನು ಗಮನಿಸಿದ ಮೋಹಿನಿಯು ಅಲ್ಲೇ ಸಮೀಪದಲ್ಲಿದ್ದ ಬಂಡೆಯ ಒಳಗೆ ಅಂತರ್ಧಾನಳಾದಳು. ಕೋಪಗೊಂಡ ಅರುಣಾಸುರನು ಬಂಡೆಯನ್ನು ಒಡೆದನು. ಅದೇ ಸಮಯಕ್ಕೆ ಅಸಂಖ್ಯಾತ ದುಂಬಿಗಳು ಝೇಂಕಾರವನ್ನು ಮಾಡುತ್ತಾ ಹೊರಬಂದು ಅರುಣಾಸುರನನ್ನು ಸುತ್ತುವರೆದವು. ದೇವಿಯು ಆರು ಕಾಲುಗಳ ಬೃಹತ್ ಭ್ರಮರದ ರೂಪವನ್ನು ತಾಳಿ ಅರುಣಾಸುರನನ್ನು ಸಂಹರಿಸಿದಳು. ದೇವಿಯು ಭ್ರಮರಾಂಬಿಕೆಯ ಅವತಾರದಲ್ಲಿ ಅತ್ಯಂತ ಉಗ್ರವಾಗಿದ್ದಳು. ಅದೇ ಸಮಯದಲ್ಲಿ ಋಷಿಮುನಿಗಳು ದೇವಿಯ ಉಗ್ರ ರೂಪವನ್ನು ತಣಿಸಲು ಎಳನೀರಿನ ಅಭಿಷೇಕವನ್ನು ಮಾಡಿ ದೇವಿಯನ್ನು ಶಾಂತಗೊಳಿಸಿದರು. ಮುಂದೆ ದೇವಿಯು ನಂದಿನಿಗೆ ಕೊಟ್ಟ ಮಾತಿನಂತೆ ನದಿಯ ಮಧ್ಯೆ ಲಿಂಗರೂಪದಲ್ಲಿ ಅವತರಿಸಿ ಆಕೆಯನ್ನು ಶಾಪದಿಂದ ಮುಕ್ತಗೊಳಿಸಿದರು. ದೇವಿಯು ನೆಲೆ ನಿಂತ ಸ್ಥಳವೇ ಮುಂದೆ ಕಟೀಲು ಎಂದು ಹೆಸರಾಯಿತು. ಭ್ರಮರಾಂಬಿಕೆಯು ಶ್ರೀ ದುರ್ಗಾ ಪರಮೇಶ್ವರಿಯಾಗಿ ಕಟೀಲಿನಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಿದ್ದಾಳೆ. ಭ್ರಮರಾಂಬಿಕೆಯ ಉಗ್ರ ರೂಪವನ್ನು ಶಾಂತಗೊಳಿಸಲು ಮುನಿಗಳು ಎಳನೀರಿನ ಅಭಿಷೇಕವನ್ನು ಮಾಡಿದರ ಪ್ರತೀಕವಾಗಿ ಇಂದಿಗೂ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಿಗೆ ಎಳನೀರಿನ ಅಭಿಷೇಕವನ್ನು ಮಾಡಲಾಗುತ್ತದೆ.